ಇನ್ನು ವೃಷಭ ರಾಶಿಗೆ ಹೋಗೋಣ. ವೃಷಭ ರಾಶಿಯವರು ಏನೇನು ಮಾಡಬೇಕು ಅಂದರೆ ಪರಸ್ತ್ರೀ ಸಂಘ ಮಾಡಬಾರ್ದು. ಅಂದರೆ ವೃಷಭ ರಾಶಿಯವರು ಏನು ಮಾಡ್ತಾರೆ, ಅವರು ಸುಂದರ ಅಟ್ರಾಕ್ಷನ್ ಅಂತ ಹೇಳಲಾಗುತ್ತೆ. ವೃಷಭ ರಾಶಿಯವರು ನೋಡಲಿಕ್ಕೆ ಏನೋ ಒಂಥರ ಅಟ್ರಾಕ್ಷನ್ ಅಂದರೆ ಅವ್ರು ಬೆಳ್ಳಗಿರಲಿ, ಕಪ್ಪಗಿರಲಿ, ನೋಡೋಕ್ಕೆ ಚೆನ್ನಾಗಿಲ್ಲದೆ ಇರಲಿ, ಅಂದ ಇಲ್ಲದೆ ಇರಲಿ, ಏನೋ ಒಂದು ರೀತಿಯ ಅಟ್ರಾಕ್ಷನ್ ಇರುತ್ತೆ. ಆದ್ದರಿಂದ ಇವ್ರ ಹಿಂದೆ ಹೆಣ್ಮಕ್ಳು ಬೀಳುವಂಥ ಜಾಸ್ತಿ ಚಾನ್ಸಸ್ ಇರೋದ್ರಿಂದ ಹೆಂಡತಿಯನ್ನು ಬಿಟ್ಟು ಪರಸ್ತ್ರೀ ಸಂಘ ಮಾಡಿದ್ರೆ ಇವ್ರಿಗೆ ಲೈಫಲ್ಲಿ ಎದ್ದೊಳ್ಳಿಕ್ಕೆ ಆಗೋದೇ ಇಲ್ಲ, ಬಿದ್ದೋಗ್ಬಿಡ್ತಾರೆ. ಮತ್ತು ಅತಿ ಕಾಮ ವಾಸನೆಯ ಪರಿತ್ಯಾಗ ಮಾಡಬೇಕು, ಎರಡು ಒಂದೇ ಇವೆರಡನ್ನೂ. ಮತ್ತು ಆಗಾಗ ಹೆಸರು ಕಾಳನ್ನು ದಾನ ಮಾಡಬೇಕು. ಯಾವತ್ತು ಅಂದರೆ ಬುಧವಾರ. ನೀವು ವಾರ ವಾರ ಬುಧವಾರ ಮಾಡ್ಬೋದು, ತಿಂಗಳಿಗೊಂದು ಬುಧವಾರ ಮಾಡ್ಬೋದು. ಈ ರೀತಿ ನಿಮಗೆ ಯಾವಾಗ ಆಗುತ್ತೋ ಹೆಸರು ಕಾಳನ್ನು ದಾನ ನೀಡೋದು. ಮತ್ತು ದಾನ ಯಾರಿಗೆ ನೀಡಬೇಕಪ್ಪ ಅಂದರೆ ಮತ್ತೆ ನೀವು ಅದನ್ನು ಕನ್ಫ್ಯೂಷನ್ ಮಾಡ್ಕೊಳ್ಳೋ ಹೋಗಿಲ್ಲ. ನವಗ್ರಹಗಳಲ್ಲಿ ಬುಧ ಇರ್ತಾನೆ, ಅವನ ಹತ್ರ ಇಟ್ಟು, ಮತ್ತು ದಾನ ಅಂತ ಬಂದಾಗ ಅದ್ರ ಜೊತೆ ದಕ್ಷಿಣೆ ಅಂತ ಇಡಬೇಕು. ದಕ್ಷಿಣೆ 100 ರೂಪಾಯಿ ಕೊಡಬೇಕು, 1000 ರೂಪಾಯಿ ಕೊಡಬೇಕು ಅಂತಿಲ್ಲ. ನಿಮ್ಮ ಶಕ್ತಿಯ ಅನುಸಾರ 1 ರೂಪಾಯಿ, 2 ರೂಪಾಯಿ, 5 ರೂಪಾಯಿ, 10 ರೂಪಾಯಿ ಈ ರೀತಿ ಇಟ್ಟು ಕೊಡಬೇಕು. ಹೆಸರು ಕಾಳನ್ನು ಯಾವುದನ್ನ ದೇವಸ್ಥಾನಕ್ಕೆ ಕೊಡ್ಬೋದು, ಇಲ್ಲ ಅಂದರೆ ನವಗ್ರಹಗಳಲ್ಲಿ ಬುಧ ಎಲ್ಲಿರ್ತಾನೋ ಅವನ ಕಾಲತ್ರ ಇಟ್ಟು ನಮಸ್ಕಾರ ಮಾಡಿಕೊಂಡು ಬರೋದು. ಮತ್ತು ಶನಿವಾರದಂದು ಸಾಸಿವೆ ಎಣ್ಣೆ, ಅಗಸೆ ಎಣ್ಣೆ, ಎಳ್ಳೆಣ್ಣೆ ಯಾವುದಾದ್ರೂ ಆಗಲಿ, ಒಂದು ಇವ್ರು ಇರ್ತಾರೆ ನೋಡಿ, ಕಸ ಗುಡಿಸೋರು, ಒಂದು ಶೂದ್ರರು, ಒಂದು ಕಸ ಗುಡಿಸೋರು, ಈ ರೀತಿ ಮೋರಿ ಕ್ಲೀನ್ ಮಾಡೋರು, ಆ ರೀತಿಯವರಿಗೆ ದಾನ ನೀಡಬೇಕು ಅಂತ ಹೇಳಲಾಗುತ್ತೆ. ಮತ್ತು ನಮ್ಗೆ ಅವ್ರು ಯಾರೂ ಸಿಗಲಿಲ್ಲ ಅಂತಂದರೆ ಮತ್ತೆ ನೀವೇನು ಯೋಚನೆ ಮಾಡುವಾಗಿಲ್ಲ. ಯಾರಿಗೆ ಯಾರು ಸಿಗಲಿಲ್ಲ ಅಂದರೆ ದೇವಸ್ಥಾನಕ್ಕೆ ಅಂತಿಮವಾಗಿ ನಾವು ಕೊಟ್ಟು ಬರ್ಬೋದು. ನಮಗೆ ಯಾವುದು ಎಲ್ಲಿ ಕೊಡಲಿಕ್ಕೆ ಸಾಧ್ಯ ಇಲ್ಲ ದೇವಸ್ಥಾನದಲ್ಲಿ ಕೊಟ್ಟು ಬರ್ಬೋದು. ಮತ್ತು ಗೋದಾನ ಮಾಡಿದ್ರೆ ಒಳ್ಳೆಯದು. ಗೋದಾನ ಅಂದರೆ ನಿಜವಾದ ಗೋವನ್ನು ದಾನ ಮಾಡುವ ಶಕ್ತಿ ಇರೋರು ಮಾಡ್ತಾರೆ. ನಮಗೆ ಆ ಶಕ್ತಿ ಇಲ್ಲ ಅಂದರೆ ಚಿನ್ನದ ಗೋವು, ಹಿತ್ತಾಳೆ ಗೋವು, ತಾಮ್ರದ ಗೋವು, ಈ ರೀತಿ ಯಾವುದು ಅವ್ರ ಶಕ್ತಿ ಅನುಸಾರ ಇರುತ್ತೆ ಆ ಗೋವನ್ನು ದಾನ ಮಾಡಿದ್ರೆ ಒಳ್ಳೆಯದು. ಮತ್ತು ಮದುವೆ ಆಗಿದ್ದರೆ ವೃಷಭ ರಾಶಿಯ ಗಂಡಸರು ಅವರ ಹೆಂಡತಿಯಿಂದ ನೀಲಿ ವರ್ಣದ ಪುಷ್ಪ, ನೀಲಿ ಬಣ್ಣದ ಪುಷ್ಪ ಯಾವ್ಯಾವ್ದಿದೆ ಅಂತ ನೋಡಿದ್ರೆ ಶಂಕು ಹೂವು ಇರ್ಬೋದು, ಸ್ಫಟಿಕ, ನೀಲಿ ಸ್ಫಟಿಕ ಇರ್ಬೋದು, ಮತ್ತು ಶೇವಂತಿಗೆ ಹೂವು ಅಂತ ಬ್ಲೂ ಕಲರ್ ಬರುತ್ತೆ. ಈ ರೀತಿ ಪುಷ್ಪಗಳನ್ನು ಭೂಮಿಯಲ್ಲಿ ಹೂಳಿಡಿಸ್ಬೇಕು. ಭೂಮಿಯಲ್ಲಿ ಅಂದರೆ ಮನೆ ಮುಂದೆ ಇರ್ಬೋದು, ಮಣ್ಣೆಲ್ಲಿ ನಿಮಗೆ ಸಿಗುತ್ತೆ, ಎಲ್ಲೋ ಫೀಲ್ಡಲ್ಲೋ ವಾಕಿಂಗ್ ಹೋದಾಗೋ ಒಂಚೂರು, ಅಂದರೆ ಸುಮ್ಮನೆ ತುಂಬ ಹೂಳೋದು ಅಂತಲ್ಲ, ಒಂಚೂರೇ ಚೂರಿಂಗ್ ಅಂದ್ಬಿಟ್ಟು ಹೂವು ಹಾಕೋದು, ಮಣ್ಣು ಮುಚ್ಚಿಬಿಟ್ಟು ಬರೋದು ಅಷ್ಟೆ. ಪತ್ನಿಯ ಕೈಯಲ್ಲಿ ಮಾಡಿಸ್ಬೇಕು. ಆಮೇಲೆ ಈ ವೃಷಭ ರಾಶಿಯವರ ಮನೆಯಲ್ಲಿ ಪ್ರತಿನಿತ್ಯ ತುಪ್ಪದ ದೀಪದ ಒಂದು ದೇವರಿಗೆ ದೀಪ ಹಚ್ಬಿಟ್ರೆ ಒಳ್ಳೆಯದು ಅಂತ ಹೇಳಲಾಗುತ್ತೆ. ಮತ್ತೆ ಹೇಳ್ತಾ ಇದ್ದೀನಿ, ತುಪ್ಪ ತರಲಿಕ್ಕೆ ಹಣ ಇಲ್ಲ, ಕಷ್ಟ ಇದೆ ಅನ್ನೋರು ಇದನ್ನು ಮಾಡಬೇಕು ಅಂತಿಲ್ಲ. ಯಾಕಂದರೆ ನಾನು ಒಂದು ರೆಮಿಡಿ ಹೇಳಲ್ಲ, ಎಷ್ಟೊಂದು ಹೇಳ್ಕೊಟ್ಟಾಗ ಅದಾಗಿಲ್ಲ ಅಂದರೆ ಇದು ಮಾಡ್ಬೋದು, ಇದಾಗಿಲ್ಲ ಅಂದರೆ ಅದು ಮಾಡ್ಬೋದು, ಅವ್ರ ಶಕ್ತಿ ಅನುಸಾರ ಮಾಡ್ಬೋದು. ಮತ್ತು ವೃಷಭ ರಾಶಿಯವರ ಪತ್ನಿ ಪ್ರತಿದಿನ ಏನನ್ನಾದರೂ ಅಂದರೆ ಯಾವ ಐಟಮ್ ಆದರೂ ಆಗಲಿ ದಾನ ಕೊಡ್ತಾ ಇದ್ದರೆ ಆ ಮನೆಯಲ್ಲಿ ಅಖಂಡ ಸೌಭಾಗ್ಯ ಸಿಗತ್ತೆ ಅಂತ ಹೇಳಲಾಗತ್ತೆ. ಮತ್ತು ವೃಷಭ ರಾಶಿಯವರು ಶುಕ್ರವಾರ ಉಪವಾಸ ಮಾಡಿದ್ರೆ ಒಳ್ಳೆಯದು. ಈ ಗ್ಯಾಸ್ಟ್ರಿಕ್ ಇರೋರು, ಉಪವಾಸ ಮಾಡೋಕ್ಕಾಗಲ್ಲ ಅನ್ನೋರು ಮಾಡಬೇಕು ಅಂತಿಲ್ಲ, ಆದವರು ಎಲ್ಲ ಮಾಡ್ಬೋದು. ಮತ್ತು ಹಾಲು, ಮೊಸರು, ತುಪ್ಪ, ಕರ್ಪೂರ ಮುಕ್ತ ಆಮೇಲೆ ದೇವಸ್ಥಾನದಲ್ಲಿ ತಗೊಂಡು ಅರ್ಪಿಸ್ಬೇಕು. ದೇವಸ್ಥಾನದಲ್ಲಿ ನೀವು ಯಾವ ದೇವಸ್ಥಾನಕ್ಕೆ ಹೋಗ್ತೀರಾ ಆ ದೇವಸ್ಥಾನದಲ್ಲಿ ಯಾವತ್ತೂ ಅಭಿಷೇಕ ಮಾಡ್ತಾರೆ ನೋಡಿಕೊಂಡು ಕೇಳ್ಕೊಂಡು ಬನ್ನಿ. ಸೋಮವಾರ ಮಾಡಿದ್ರೆ ಸೋಮವಾರ ಕೊಡಿ, ಶುಕ್ರವಾರ ಮಾಡಿದ್ರೆ ಶುಕ್ರವಾರ ಕೊಡಿ, ಶನಿವಾರ ಮಾಡಿದ್ರೆ ಶನಿವಾರ ಕೊಡಿ, ಈ ರೀತಿ ಕೊಡಿ. ಮತ್ತು ವೃಷಭ ರಾಶಿಯವರು ವಜ್ರ ಧರಿಸಿದ್ರೆ ಒಳ್ಳೆಯದು. ಇದು ಅಷ್ಟೇ ಅವರ ಶಕ್ತಿ ಅನುಸಾರ ಧರಿಸಿ, ಸಾಲ ಮಾಡಿ ಧರಿಸಿ ಅಂತ ಯಾವ ಶಾಸ್ತ್ರದಲ್ಲೂ ಹೇಳಿಲ್ಲ. ಮತ್ತು ಇವರ ವಸ್ತ್ರಗಳಲ್ಲಿ ಅಂದರೆ ಬಟ್ಟೆಗಳಲ್ಲಿ ಪರಿಮಳ ದ್ರವ್ಯಗಳನ್ನು ಹಾಕ್ಕೊಂಡ್ರೆ ಅವ್ರಿಗೆ ತುಂಬ ಪಾಸಿಟಿವಿಟಿ ಹೆಚ್ಚಾಗುತ್ತೆ, ದುಡ್ಡು ಅಟ್ರಾಕ್ಷನ್ ಆಗುತ್ತೆ. ಮತ್ತು ಶಿಷ್ಟತಾಯುಕ್ತ ವಸ್ತ್ರಗಳನ್ನು ಧರಿಸ್ಬೇಕು, ಅಂದರೆ ನೀಟ್ ಆ್ಯಂಡ್ ಕ್ಲೀನಾಗಿರಬೇಕು. ಒಂದು ಅರೆ ಬರೆ ಬಟ್ಟೆಗಳಿರ್ಬೋದು, ಒಂಥರ ಪೊರ್ಕಿ ಥರ ನೋಡೋಕ್ಕಿರುವಂಥ ಬಟ್ಟೆಗಳನ್ನು ಧರಿಸ್ಬಾರ್ದು. ಜನವರಿ ಮತ್ತು ಫೆಬ್ರವರಿ ತಿಂಗಳಲ್ಲಿ ಇವರು ಹೊಸ ಪಾದರಕ್ಷೆ ಖರೀದಿ ಮಾಡಬಾರ್ದು. ಈ 2 ತಿಂಗಳು ಬಿಟ್ಟು ಯಾವಾಗಾದರೂ ಖರೀದಿ ಮಾಡ್ಕೋಬೋದು. ಮತ್ತು ಬೆಳ್ಳಿ ಮತ್ತು ಪ್ಲ್ಯಾಟಿನಮ್ ಉಂಗುರ ಧರಿಸಿದ್ರೆ ಒಳ್ಳೆಯದು. ಆದವ್ರು ಮಾತ್ರ ಮಾಡಿಸ್ಕೊಳ್ಳಿ, ಆಗಲೇ ಹೇಳ್ದಂಗೆ ಸಾಲ ಮಾಡಿ ಮಾಡಿಸೋದಕ್ಕೆ ಹೋಗಬೇಡಿ. ಬೆಳ್ಳಿ ಮತ್ತು ಅಕ್ಕಿಯನ್ನು ಯಾವಾಗಲೂ ಅವ್ರ ಪರ್ಸಲ್ಲಿ ಇಟ್ಕೊಂಡ್ರೆ ಒಳ್ಳೆಯದು. ಇಲ್ಲೂ ಅಷ್ಟೇ ನೋಡಿ, ಶಕ್ತಿ ಇರೋರು ಬೆಳ್ಳಿ ಇಟ್ಕೊತಾರೆ, ಶಕ್ತಿ ಇಲ್ಲದೆ ಇರೋರು ಅಕ್ಕಿ ಇಟ್ಕೊತಾರೆ. ಅಕ್ಕಿ ಇನ್ನೆಷ್ಟು, ಒಂದು ಚೂರೇ ಚೂರು, ಒಂದೊಂದು 10 ಕಾಳು ಇಟ್ಕೊಂಡ್ರೆ ಸಾಕು, ಎಲ್ರಿಗೂ ಸಿಗುತ್ತೆ ಈಸಿಯಾಗಿ ಅಕ್ಕಿ. ಮತ್ತು ಬೆಳ್ಳಿಯ ತುಂಡನ್ನು ಬೇವಿನ ಗಿಡದ ಕೆಳಗೆ ಹೂಳಿಟ್ರೆ ಕೂಡ ವೃಷಭ ರಾಶಿಯವ್ರಿಗೆ ಒಳ್ಳೆಯದಾಗತ್ತೆ. ಮತ್ತು ಈ ವೃಷಭ ರಾಶಿಯವರು ಸುಳ್ಳು ಸಾಕ್ಷಿ ಕೊಟ್ಟರೆ ಅವ್ರ ಲೈಫೇ ಹಾಳಾಗೋಗುತ್ತೆ, ಆದ್ದರಿಂದ ಮಾಡಬಾರ್ದು. ಪ್ರತಿನಿತ್ಯ ನೀತಿಯುಕ್ತ ಕಾರ್ಯ ಮಾಡೋದು, ಯಾರಿಗೂ ವಂಚನೆ ಮಾಡದೇ ಇರೋದು, ಈ ರೀತಿ ಮಾಡ್ತಾ ಇದ್ದರೆ ಅವ್ರಿಗೆ ತುಂಬ ಅಂದರೆ ತುಂಬ ಒಳ್ಳೆಯದು. ಮತ್ತು ಇವರ ಮನೆಯಲ್ಲಿ ಮನಿ ಪ್ಲ್ಯಾಂಟನ್ನು ಬೆಳೆಸಿದ್ರೆ ಕೂಡ ಒಳ್ಳೆಯದಾಗತ್ತೆ ಅಂತ ಹೇಳಲಾಗತ್ತೆ. ಇದೆಲ್ಲ ವೃಷಭ ರಾಶಿಯವರ ಸರಳ ಮತ್ತು ಸುಲಭ ಉಪಾಯಗಳು.